ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣ ನಮಸ್ತುತೆ. ನವರಾತ್ರಿಯ 6 ದಿನಗಳವರೆಗೆ ಜಗನ್ಮಾತೆಯ ಒಂದು ಚರಿತ್ರೆಗಳನ್ನು ಶ್ರವಣವನ್ನು ಮಾಡಿದ್ದೀವಿ. ಮೊದಲನೆಯ ಒಂದು 3 ದಿನದವರೆಗೆ ದುರ್ಗೆಯ ಅವತಾರವಾದಂಥ ಶೈಲಪುತ್ರಿ, ಬ್ರಹ್ಮಚಾರಿಣಿ ಮತ್ತು ಚಂದ್ರಘಂಟ ಅನ್ನುವಂಥದ್ದನ್ನು ಮಾಡಿದ್ದೀವಿ. ಆಮೇಲೆ ಎರಡನೇದಾಗಿ ಕುಷ್ಮಾಂಡ, ಸ್ಕಂದಮಾತ, ಕಾತ್ಯಾಯನಿ ಅಂದರೆ ಈ ಲಕ್ಷ್ಮಿಯ ಅವತಾರಗಳನ್ನು 3 ದಿನ ಶ್ರವಣವನ್ನು ಮಾಡಿದ್ದೀವಿ. ಅದೇ ರೀತಿಯಾಗಿ ಇನ್ನು ಏಳನೇ ದಿನವೇ ಈ ಕಾಳರಾತ್ರಿಯ ದೇವಿಯ ಒಂದು ಶ್ರವಣವನ್ನು ಮಾಡೋಣ. ದುಷ್ಟರ ಸಂಹಾರ ಮಾಡುವ ದುರ್ಗೆಯು ಈ ದಿನ ಕಾಳರೂಪವಾಗಿ, ಅಂದರೆ ಕತ್ತಲೆಯ ಕ್ರೋಧರಿಷ್ಟವಾದಂತಹ ಭಯಾನಕ ರೌದ್ರ ರೂಪವನ್ನು ತಾಳಿ 3 ಕಣ್ಣುಗಳನ್ನು ಕ್ರೋಧಿಷ್ಠನಾಗಿ ಅವಳ ಕೂದಲುಗಳನ್ನು ನೋಡಿದರೆ ಕೆದರಿದ ಕೂದಲುಗಳನ್ನು, ಅದೇ ರೀತಿಯಾಗಿ ಕೊರಳಲ್ಲಿ ಧರಿಸಿದ ರುಂಡಮಾಲೆಗಳನ್ನು ನೋಡಲಿಕ್ಕೆ ಭಯಾನವಾಗುತ್ತದೆ. ಆದರೆ ಅವಳ ಕೈಯಲ್ಲಿ ಧರಿಸಿದಂತಹ ಎಲ್ಲ ದೇವತೆಗಳು ಕೊಟ್ಟಂಥ ಅಸ್ತ್ರಗಳನ್ನು ತಾನು ಧರಿಸಿ ದುಷ್ಟರನ್ನು ಸಂಹಾರ ಮಾಡಿ, ಅಂದರೆ ಇಲ್ಲಿಯವರೆಗೆ ಪ್ರಶಿಲೋಮ, ಮಧುಕೈಟ, ರುದಗ್ರ, ಬಿಡಾಳ, ಚಿಕ್ಷುರ, ಶುಂಭ, ನಿಶುಂಭ ಅನೇಕ ಥರದಂತಹ, ಅದರ ಜೊತೆಗೆ ಈ ರಕ್ತ ಬೀಜಾಸುರ ಎಲ್ಲರನ್ನ ಸಂಹಾರ ಮಾಡಿ ಕೊನೆಯದಾಗಿ ಈ ರಕ್ತ ಬೀಜಾಸುರನನ್ನು ಸಂಹಾರ ಮಾಡುವುದು
ಸಾಮಾನ್ಯವಾದಂತಹ ಕೆಲಸ ಏನಲ್ಲ. ಅಂದರೆ ರಕ್ತ ಬೀಜಾಸುರನು ಯಾವ ವರ ಪಡೆದುಕೊಂಡಿದ್ದಂದರೆ, ತನ್ನ ಒಂದು ರಕ್ತ ಹನಿ ಭೂಮಿ ಮೇಲೆ ಬಿದ್ದರೆ ಮತ್ತೊಬ್ಬ ರಕ್ತ ಬೀಜಾಸುರ ಉದಯ ಆಗ್ತಿದ್ದ. ಅಂದರೆ ಎಲ್ಲ ದುಷ್ಟ ರಕ್ಕಸರನ್ನು ಸದೆಬಡಿದ್ರೂ ದೇವಿ ಈ ರಕ್ತ ಬೀಜಾಸುರನ ಸಂಹಾರ ಮಾಡಬೇಕಾದ್ರೆ ರಕ್ತ ಭೂಮಿಯ ಮೇಲೆ ಬೀಳ್ತಾ ಬೀಳ್ತಾ ರಕ್ತ ಬೀಜಾಸುರು ಸಾವಿರಾರು ಹುಟ್ಟುತ್ತಾ ಇದ್ರು. ಅದಕ್ಕೆ ರಕ್ತ ಬೀಜಾಸುರ ಅಂತ ಕರೀದರು. ಒಂದು ಹನಿ ರಕ್ತ ಬಿದ್ದರೆ ಒಬ್ಬ ರಕ್ತ ಬೀಜಾಸುರ ದೈತ್ಯ ಹುಟ್ಟುತ್ತಿದ್ದ. ಅದೇ ರೀತಿಯಾಗಿ ದೇವಿ ಇದನ್ನು ವಿಚಾರ ಮಾಡಿಳು, ಹೇಗೆ ಮಾಡಬೇಕು ಇವನ ದುಷ್ಟವನ್ನು ನಿಗ್ರಹ ಅಂತ ತಿಳ್ಕೊಂಡು ದೇವಿ ತಾನೇ ಬೀಜಾಸುರನ ಜೊತೆಗೆ ಯುದ್ಧವನ್ನು ಮಾಡಬೇಕಾದ್ರೆ ತನ್ನ ನಾಲಿಗೆಯನ್ನೇ ಮುಂದೆ ಮಾಡಿ ಒಂದು ಹನಿಯು ರಕ್ತವು ಭೂಮಿಯ ಮೇಲೆ ಬೀಳದ ಹಾಗೆ ನೋಡಿಕೊಂಡು ರಕ್ತ ಬೀಜಾಸುರನನ್ನೇ ತನ್ನ ನಾಲಿಗೆ ಮೇಲೆ ತೆಗೆದುಕೊಂಡು ಅವನನ್ನು ಸಂಹಾರ ಮಾಡಿಳು. ಅಂದರೆ ಅವನು ಸಂಹಾರ ಮಾಡಬೇಕಾದ್ರೆ ಎಷ್ಟು ರಕ್ತ ಬರ್ತಿತ್ತಲ್ಲ, ಆ ರಕ್ತವನ್ನೇ ತಾನೇ ಸೇವನೆ ಮಾಡ್ತಾ ಇದ್ದಳು. ಇಂಥ ಒಂದು ಅದ್ಭುತವಾದಂತಹ ಕ್ರೋಧಿಷ್ಠನಾದ ಜಗನ್ಮಾತೆ ತನ್ನೇ ರೌದ್ರ ರೂಪದಲ್ಲಿ ಅವನನ್ನು ಸಂಹಾರ ಮಾಡ್ತಾಳೆ. ಅಷ್ಟೇ ಅಲ್ಲ, ಈ ಮಹಿಷಾಸುರ ಅಂದರೆ ಮಹಿಷಾಸುರನನ್ನು ಸಂಹಾರ ಮಾಡಲೇಬೇಕಾದ್ರೆ ಸಾಮಾನ್ಯದ ಕೆಲಸ ಅಲ್ಲ. ಅಷ್ಟು ಕ್ರೋಧಭಷ್ಟಂಥ ಮಹಿಷಾಸನ ಅಂದರೆ ಎಮ್ಮೆ ರೂಪ, ಕೋಣಿನ ರೂಪದಲ್ಲಿದ್ದಂತಹ ಮಹಿಷಾಸುರನ ಸಂಹಾರ ಮಾಡಬೇಕಾದ್ರೂ ಜಗನ್ಮಾತೆ ಎಲ್ಲ ಆಯುಧಗಳನ್ನು ಧರಿಸಿ ತನ್ನೇ ರೌದ್ರ ರೂಪವನ್ನು ತಾಳಿದಾಗ ಆ ಜಗನ್ಮಾತೆ ಒಂದು ಕೈಗಳಿಂದ ಅಂದರೆ ಈ ಎಲ್ಲ ದೇವತೆಗಳು ಕೊಟ್ಟಂಥ ಪ್ರತಿಯೊಂದು ಅಸ್ತ್ರಗಳನ್ನು ಉಪಯೋಗಿಸಿ ಇವರನ್ನೆಲ್ಲರನ್ನೂ ಸದೆಬಡಿದು ಇವರೆಲ್ಲರನ್ನ ಸಂಹಾರ ಮಾಡ್ತಾರೆ ಜಗನ್ಮಾತೆ. ಅಂತ ಜಗನ್ಮಾತೆಯನ್ನು ಮಾಡಬೇಕಾದ್ರೆ ಆಕೆ ಒಂದು ರೌದ್ರ ರೂಪವನ್ನು ನೋಡಲಿಕ್ಕೆ ಈ ಒಂದು ಕಣ್ಣುಗಳಿಂದ ಸಾಧ್ಯ ಇಲ್ಲ. ಯಾಕಂದರೆ ವಿಶ್ವರೂಪ ದರ್ಶನ ಅಂತೇಳಿ ಪರಮಾತ್ಮ ಭಗವದ್ಗೀತೆಯಲ್ಲಿ ತೋರಿಸ್ತಾನೆ. ಅದೇ ರೀತಿಯಾಗಿ ಈ ಚಕ್ಷುಗಳಿಗೆ ಆಕೆನ ಒಂದು ಕ್ರೋಧವಾದಂತಹ ಅದ್ಭುತವಾದಂತಹ ಇದು ವಿಶ್ವರ ಒಂದು ದರ್ಶನವನ್ನು ನೋಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅಷ್ಟು ಕ್ರೋಧಿಷ್ಠವಾದಂತಹ ಆ ಸಂಹಾರವನ್ನು ಮಾಡಿದಂತಹ ಜಗನ್ಮಾತೆ ಕ್ರೋಧಿಷ್ಠ ಆಗಿರ್ತಾಳೆ. ಆ ಕ್ರೋಧದಿಂದ ನೋಡಿದಾಗ ನಮಗೇನಾಗ್ತದಪ್ಪ ಅಂತಂದ್ರೆ ಅದು ರೌದ್ರ ರೂಪವಾಗಿ ನಮಗೆ ಗೋಚರವಾಗ್ತದೆ. ಯಾಕಂದ್ರೆ ದುಷ್ಟರಿಗೆ ಆ ಶಕ್ತಿ ಹೆಂಗೆ ಕಾಣ್ತೈತೆ ಅಂದ್ರೆ ರೌದ್ರ ರೂಪವಾಗಿ ಕಾಣ್ತದೆ. ಯಾಕಂದರೆ ದುಷ್ಟರಲ್ಲಿರುವಂತಹ ಆಸೆ, ಸಿಟ್ಟು, ಮೋಹ, ಬಯಕೆ, ಕಾಮ, ಮಮಕಾರ, ಆಸೆಗಳು, ಅಹಂಕಾರ ಇವೆಲ್ಲ ಇರುವುದರಿಂದ ಆ ಜಗನ್ಮಾತೆ ಅವರಿಗೆ ದುಷ್ಟರ ರೂಪದಲ್ಲಿ ಆಕಿ ಕಾಣ್ತಾಳೆ ಅವರಿಗೆ. ಯಾಕಂದರೆ ಹಂಗೆ ಕಂಡಾಗನೇ ಅವರು ಅಲ್ಲಿರುವಂಥ ಅಹಂಕಾರಗಳನ್ನು ಅವರನ್ನು ನಾಶ ಮಾಡುವಂಥ ಶಕ್ತಿ ಜಗನ್ಮಾತೆಯಲ್ಲಿ ಇರುತ್ತದೆ. ಅದಕ್ಕಾಗಿ ದುಷ್ಟರು ಆ ಜಗನ್ಮಾತೆಯನ್ನು ನೋಡಿದಾಗ ಕಂಪನಿಸ್ತಾರೆ. ಅಂತ ಅದ್ಭುತವಾದಂಥ ಅದೇ ಭಕ್ತರಿಗೆ ಒಂದು ಈ ರೂಪವನ್ನು ಕಾಣುವುದಿಲ್ಲ. ಭಕ್ತರಿಗೆ ಸೌಮ್ಯ ರೂಪವಾದಂತಹ ಆ ಸುಂದರ ರೂಪವಾದಂತಹ ಶಕ್ತಿಯನ್ನು ತೋರಿಸ್ತಾಳೆ. ಅದಕ್ಕಾಗಿ ಯಾರಲ್ಲಿ ದುಷ್ಟ ಬುದ್ಧಿಗಳಿರ್ತಾವ ಅವನ್ನೆಲ್ಲವನ್ನ ನಾವು ಒಂದು ನಿರ್ಮಾಣ ಕಳ್ಕೋಬೇಕಾದ್ರೆ ನಾವು ನಿತ್ಯದಲ್ಲಿ ಈ ಜಗನ್ಮಾತೆಯ ಚರಿತ್ರೆಯನ್ನು ಶ್ರವಣ ಮಾಡುವುದರಿಂದ ನಮ್ಮಲ್ಲಿರುವಂತಹ ಸಹಜ ಸಹಜ ಈ ಎಲ್ಲ ಕಾಮ, ಕ್ರೋಧ, ಅರಿಷಡ್ ವೈರಿಗಳನ್ನುವಂಥವು ಏನದಾವಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳು ಇವೆಲ್ಲವನ್ನ ಜಗನ್ಮಾತೆ ಸಹಜವಾಗಿ ಅವನ್ನೆಲ್ಲವನ್ನ ಸಂಹಾರ ಮಾಡ್ತಾಳೆ. ಅಂತಹ ಶಕ್ತಿಯನ್ನು ಜಗನ್ಮಾತೆಯನ್ನು ನಮಗೆ ದಯಪಾಲಿಸ್ತಾಳೆ. ಅದರ ಜೊತೆಗೆ ವಿಶೇಷವಾಗಿ ಒಂದೊಂದು ಅವತಾರದಲ್ಲಿ ಒಂದೊಂದು ಪ್ರಾಣಿಯನ್ನು ಜಗನ್ಮಾತೆ ತನ್ನ ವಾಹನವನ್ನಾಗಿ ತೆಗೆದುಕೊಂಡ್ರೆ, ಈ ಒಂದು ಅವತಾರದಲ್ಲಿ ಜಗನ್ಮಾತೆಯು ತಾನೇ ಒಂದು ಈ ತನ್ನ ವಾಹನವನ್ನು ಇಲ್ಲಿ ಕಾಳರಾತ್ರಿ ಅನ್ನುವಂಥ ಅವತಾರದಲ್ಲಿ ಆ ವಾಹನವನ್ನು ಬೇರೆಯಾಗಿ ಪಡೆದುಕೊಡ್ತಾಳೆ. ವಾಹನ ಯಾವುದಂದ್ರೆ
ಅದೇ ವಾಹನ ದುರ್ಗೆಯ ರೂಪವಾದ ಕಾಳರಾತ್ರಿ ದೇವಿಯನ್ನು ಕತ್ತೆಯ ಮೇಲೆ ಸವಾರಿ ಮಾಡುವುದನ್ನು ಆಕೆಯು ಉಗ್ರ ಮತ್ತು ಶಕ್ತಿಯುತ ಸ್ವಭಾವವೆಂದು ಕರೆಯುತ್ತಾರೆ. ಈ ವಾಹನವನ್ನು ನಿರ್ಭಯತೆ ಸಂಕೇತವಾಗಿ ವರ್ಣನೆ ಮಾಡ್ತಾರೆ. ಕತ್ತೆಯನ್ನು ಸಾಮಾನ್ಯವಾಗಿ ವಿನಯ ಮತ್ತು ದೀನ ಪ್ರಾಣಿ ಎಂದು ನೋಡಲಾಗುತ್ತದೆ. ಕತ್ತೆ ಮೇಲೆ ಸವಾರಿ ಮಾಡುವುದರಿಂದ ಕಾಳರಾತ್ರಿ ದೇವಿಯು ಸಹಜವಾಗಿ ಶಕ್ತಿಗೆ ಭವ್ಯತೆ ಹಾಗೂ ಆಡಂಬರವನ್ನು ತೋರಿಸುವುದಿಲ್ಲ. ಅದೇ ರೀತಿಯಾಗಿ ಕತ್ತೆಯ ಪ್ರಾತಿನಿಧ್ಯ ಅಂತಂದರೆ ಕಾಳರಾತ್ರಿ ದೇವಿ ಮತ್ತು ಬ್ರಹ್ಮಾಂಡದ ನಿಗೂಢವಾದ ಅಂಶಗಳನ್ನು ಕೂಡಿದ ಸಂಬಂಧವನ್ನು ತೋರಿಸ್ತದೆ. ಅಂದರೆ ಅಜ್ಞಾನ ಮತ್ತು ನಕಾರಾತ್ಮಕ ವಿನಾಶಕವಾಗಿ ತನ್ನ ಪಾತ್ರವನ್ನು ಪೂರೈಸುತ್ತದೆ. ಅದೇ ರೀತಿಯಾಗಿ ನಕಾರಾತ್ಮಕ ರೂಪವಾದಂಥ ಕಾಳರಾತ್ರಿಯ ಕತ್ತೆಯ ಮೇಲೆ ಸವಾರಿ ಮಾಡುವುದು ನಕಾರಾತ್ಮಕ ಶಕ್ತಿಯನ್ನು ಧನಾತ್ಮಕವಾಗಿ ಪರಿವರ್ತಿಸುವುದು ಬಹಳ ಸಾಮಾನ್ಯವಾಗಿ ತೋರಿಸುತ್ತದೆ. ಕೀಳಾಗಿ ನೋಡುವ ಕತ್ತೆಯನ್ನು ನಾವು ಸಿಹಿಯ ವಾಹನವನ್ನಾಗಿ ನೋಡಬಹುದು. ಅಂದರೆ ದೇವಿಯ ಕೃಪೆ ಆದರೆ ಎಲ್ಲವೂ ಒಂದು ಮುಮುಕ್ಷತ್ವವನ್ನು ಹೊಂದುತ್ತವ. ಅಂದರೆ ಎಲ್ಲವೂ ಒಂದು ಜಗನ್ಮಾತೆಯ ಕೃಪೆಯಿಂದ ಈ ದುಃಖದಿಂದ ನಿವೃತ್ತಿಯನ್ನು ಹೊಂದಿ ಸಕಾರಾತ್ಮಕ ಅಂದರೆ ನಿಜವಾದಂತಹ ಸುಖ ಸಾಮ್ರಾಜ್ಯವನ್ನು ದೇವಿ ಕೃಪೆಯಿಂದ ಅವೆಲ್ಲ ಪಡೆದುಕೊಳ್ತವೆ. ಇಂಥ ಒಂದು ಜಗನ್ಮಾತೆ ಇವತ್ತಿನ ಒಂದು ರೂಪದಲ್ಲಿ ನಾವು ನೋಡಿದಾಗ ಕತ್ತೆ ಅಂತ ಕತ್ತೆಯನ್ನು, ಯಾಕಂದರೆ ಕತ್ತೆ ಅಂದರೆ ವಿನಯ ದೀನ ಪ್ರಾಣಿ, ಅದು ನಮ್ರತವಾದಂಥ ಪ್ರಾಣಿ. ಅದಕ್ಕಾಗಿ ಅದನ್ನು ಒಂದು ಜಗನ್ಮಾತೆ ತನ್ನ ವಾಹನವನ್ನಾಗಿ ಉಪಯೋಗಿಸಿದ್ದಾಳೆ. ಅಂದರೆ ಈ ರೌದ್ರ ರೂಪದಲ್ಲಿ ಯಾವ ಒಂದು ಪ್ರಾಣಿಯನ್ನು ಉಪಯೋಗಿಸಿದಾಳೆ ಅಂದರೆ ಸಿಂಹವನ್ನು ಬಿಟ್ಟು ಈ ಸೌಮ್ಯವಾದಂಥ ಪ್ರಾಣಿಯನ್ನು ಉಪಯೋಗಿಸಿದಾಳೆ ಜಗನ್ಮಾತೆ. ಅಂದರೆ ಕ್ರೋಧಿಷ್ಠವಾದಂಥ ಒಂದು ವೇಳೆಯಲ್ಲಿ ಜಗನ್ಮಾತೆಯ ಒಂದು ರುದ್ರ ರೂಪದಲ್ಲಿ ಈ ಪ್ರಾಣಿಯನ್ನು, ಸೌಮ್ಯವಾದಂಥ ಪ್ರಾಣಿಯನ್ನು ಉಪಯೋಗಿಸಿದಾಗ ಮಾತ್ರ ಈ ಒಂದು ಯುದ್ಧದಲ್ಲಿ ಒಂದು ಜಯಗಳಿಸಲಿಕ್ಕೆ ಅಥವಾ ಉಪಯೋಗವಾಗ್ತದೆ. ಅಂಥ ಒಂದು ಜಗನ್ಮಾತೆ ಕೃಪೆಯನ್ನು ನಾವು ಈ ಪಡಿಬೇಕಾದ್ರೆ ಅವಳನ್ನು ನಿತ್ಯದಲ್ಲಿ ನಾವು ಈ ನವರಾತ್ರಿ ದಿನ 9 ದಿನಗಳವರೆಗೆ ನಾವು ವಿಶೇಷವಾದಂಥ ಪೂಜೆಯನ್ನು ಮಾಡಬೇಕಾಗ್ತದೆ. ಅದೇ ರೀತಿಯಾಗಿ ಈ ಕಾಳರಾತ್ರಿಯನ್ನು ಅಂದರೆ ದುರ್ಗೆ ಅಂತ ಹೇಳಿ ಕರೀತಾರೆ. ಅದೇ ರೀತಿಯಾಗಿ ಆ ಜಗನ್ಮಾತೆಯನ್ನು ಪೂಜಿಸಬೇಕಾದ್ರೆ ಗಂಧ, ಅರಿಶಿಣ, ಅಕ್ಷತ, ಅದೇ ರೀತಿಯಾಗಿ ಧೂಪ ದೀಪಗಳಿಂದ ಜಗನ್ಮಾತೆಯನ್ನು ಈ ಕಾಳ ರಾತ್ರಿಯನ್ನು ನಾವು ಪೂಜಿಸಬೇಕಾಗ್ತದೆ. ವಿಶೇಷವಾದಂಥದ್ದಂದರೆ ಈ ಒಂದು ದೇವಿಗೆ ಮನೆಯಲ್ಲಿ ಕಣಕು ಅಂದರೆ ಹಿಟ್ಟಿನಿಂದ ತಯಾರವಾದಂಥ ಒಂದು ಕಣಕದಿಂದ ಒಂದು ಪಣತಿಯನ್ನು ಮಾಡಿ ಅದರೊಳಗೆ ತುಪ್ಪ ಅಥವಾ ಎಣ್ಣೆಯನ್ನು ಹಾಕಿ ಅದರ ಜೊತೆಗೆ ಸ್ವಲ್ಪವನ್ನು ಬೆಲ್ಲದ ಪುಡಿಯನ್ನು ಹಾಕಿ ಆರತಿಯನ್ನು ಮಾಡಬೇಕಾಗ್ತದೆ. ಅಂದರೆ ಜಗನ್ಮಾತೆ ಸಿಹಿಯನ್ನು ಬಹಳ ಪ್ರೀತಿಸ್ತಾಳೆ ಈ ಒಂದು ರೂಪದಲ್ಲಿ. ಅದಕ್ಕಾಗಿ ಈ ಕಾಳರಾತ್ರಿಯನ್ನು ತುಪ್ಪದ ದೀಪದಿಂದ ಬಹಳ ಒಂದು ಇಷ್ಟಪಡ್ತಾಳೆ. ಅದಕ್ಕಾಗಿ ಅದರ ಜೊತೆಗೆ ಜಗನ್ಮಾತೆಯನ್ನು ಪೂಜಿಸಿ ಸ್ವಲ್ಪ ಬೆಲ್ಲವನ್ನು ಯಾವುದಾದ್ರೂ ಗಿಡಕ್ಕೆ ಅಥವಾ ಬನ್ನಿ ಒಂದು ಮರಕ್ಕೆ ಅರ್ಪಣೆ ಮಾಡುವುದರಿಂದ ಮತ್ತಷ್ಟೇ ಆ ಜಗನ್ಮಾತೆ ಸಂತುಷ್ಟಳಾಗ್ತಾಳೆ. ಯಾಕಂದರೆ ಆ ಜಗನ್ಮಾತೆ ದುಷ್ಟರಿಗೆ ಕ್ರೋಧಿಷ್ಠವಾಗಿ ಕಂಡ್ರೆ, ಆ ಶಿಷ್ಟರಿಗೆ ಅಂದ್ರೆ ಉಪಾಸನ ಮಾಡುವಂತಹ ಭಕ್ತರಿಗೆ ಯಾವ ರೀತಿ ಕಾಣ್ತಾಳೆ ಅಂದ್ರೆ, ಶಾಂತ ರೂಪವಾಗಿ, ಸೌಂದರ್ಯ ರೂಪವಾಗಿ, ಅಲಂಕಾರ ರೂಪವಾಗಿ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಯಾವುದೇ ಸುಂದರ ವಸ್ತುವನ್ನೇ ನೋಡಲಿಕ್ಕೆ ಸಾಧ್ಯ ಇಲ್ಲ. ಅಂತ ಸುಂದರ ರೂಪದಲ್ಲಿ ಜಗನ್ಮಾತೆ ಶಾಂತ ರೂಪವಾಗಿ, ಆನಂದ ರೂಪವಾಗಿ, ಮಾತೃ ಸ್ವರೂಪ ಒಂದು ದೃಷ್ಟಿಯನ್ನು ಇಟ್ಟ ಭಕ್ತರಿಗೆ ಒಂದು ದರ್ಶನವನ್ನು ಕೊಡ್ತಾಳೆ. ಅಂತ ದರ್ಶನವನ್ನು ನಾವು ನೀವೆಲ್ಲ ಪಡೆದುಕೊಳ್ಳಬೇಕಾದ್ರೆ ನಮ್ಮ ಮನಸ್ಸು, ಚಿತ್ತು, ಬುದ್ಧಿ, ಅಹಂಕಾರಗಳನ್ನು ಎಲ್ಲವನ್ನ ದೇವಿಗೆ ಅರ್ಪಿಸಿ ಶಾಂತವಾಗಿ ನಾವು ಆ ದೇವಿ ಜಗನ್ಮಾತೆಯ ಒಂದು ಚರಿತ್ರೆಯನ್ನು ಶ್ರವಣ ಮಾಡಿದರೆ ನಮಗೆ ಎಲ್ಲವನ್ನ ಸುಖ, ಸಂಪತ್ತು, ಸೌಭಾಗ್ಯ, ಸಮೃದ್ಧಿಯನ್ನ ಜಗನ್ಮಾತೆ ದಯಪಾಲಿಸ್ತಾಳೆ. ಜಗನ್ಮಾತೆಯ ಸೇವೆಗೆ ನಾವು ನೀವೆಲ್ಲರೂ ಪಾತ್ರರಾಗೋಣ ಅಂತ ಹೇಳ್ತಾ, ಈ ಒಂದು ವಿಡಿಯೋವನ್ನು ವೀಕ್ಷಿಸಂತ ತಾವೆಲ್ಲರೂ ಈ ಭಕ್ತಿಯ ಒಂದು ದೇವಿಯ ಮಹಾತ್ಮೆಯನ್ನು ಎಲ್ಲರಿಗೂ ಇದನ್ನು ಕಳಿಸಿಕೊಡಿ. ಹಾಗೂ ಎಲ್ಲರೂ ಭಕ್ತಿಯ ಒಂದು ಪರಾಕಾಷ್ಠೆಯಲ್ಲಿ ಎಲ್ಲರೂ ಬೆಳೆಯೋಣ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದಂಥ ತಮಗೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.